ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮಾನ್ಯ ಸಚಿವರು ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮಹಿಳಾ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಡಬ್ಲ್ಯೂ ಪಿ ಎಸ್ ಐ ಭಾರತಿರವರು. ಕುಮಾರಿ ಪಾರ್ವತಿ ಮುಂದಾಳತ್ವದಲ್ಲಿ ಮಹಿಳಾ ಗೃಹ ರಕ್ಷಕ ದಳ. ಮಾನ್ಯ ಜಿಲ್ಲಾಧಿಕಾರಿ ವಿದ್ಯಾಸಂಸ್ಥೆ ಸೇರಿದಂತೆ ಇಪ್ಪತ್ತು ತುಕಡಿಗಳಿಂದ ಆಕರ್ಷಕ ಪಥಸಂಚಲನ ಪ್ರಾರಂಭ. ಮುಂದಾಳತ್ವದ ಡಿಆರ್ ಪೊಲೀಸ್ ತಂಡ, ಸ್ಕೌಟ್ಸ್ ಎಎ ಶಾಲೆ ಲಿಖಿತ್ ಮುಂದಾಳತ್ವದಲ್ಲಿ. ನಂತರ ನಾವು ಕಾಣ್ತಾ ಇದ್ದೇವೆ ನಾಗರಿಕ ಪೊಲೀಸ್ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ P S I Hemanth Kumar. A A ಶಾಲೆ ಪಬ್ಲಿಕ್ ಶಾಲೆಯನ್ನ ಸ್ಕೌಟ್ಸ್ ಅನ್ನು ಮುನ್ನಡೆಸ್ತಾರೆ ಕುಮಾರ್ ಲಿಖಿತ್. ನಂತರ ನಾವು ನೋಡ್ತಾ ಇದ್ದೇವೆ ಮಹಿಳಾ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾರೆ. ನಂತರದ ತಂಡ ನಿಶಾಂತ್ ಕುಮಾರ್ ಎಂಆರ್ ಮುಂದಾಳತ್ವದ ಶ್ರೀ ಆರ್ ವಿ ಇಂಟರ್ನ್ಯಾಷನಲ್ ಶಾಲಾ ಬಾಲಕರು. ನಂತರ ತಂಡ ಕುಮಾರ್ ಲಿಖಿತ್ ಮುಂದಾಳದ ಶುಭಲಾ ವಿದ್ಯಾಲಯದ ಬಾಯ್ಸ್. ಚಪ್ಪಾಳೆ, ಚಪ್ಪಾಳೆ ಪ್ಲೀಸ್. ನಂತರ ನಾವು ಕಾಣ್ತಾ ಇದ್ದೇವೆ last but not the least ನಮಗೆ ಮಕ್ಕಳ ಶಾಲೆ ಅಂತರಗಂಗಾ ವಿದ್ಯಾಸಂಸ್ಥೆಯ ಮಕ್ಕಳನ್ನ ಮುನ್ನಡೆಸ್ತಾ ಇದ್ದಾರೆ ತಂಡವನ್ನ ಕುಮಾರ ಮುರಳಿ. ಇಪ್ಪತ್ತು ಪಥಸಂಚಲನ ತಂಡಗಳಿಗೆ ಪ್ಲೀಸ್. ನಮ್ಮ ಪ್ಲಟೂನ್ಸ್ ನಮ್ಮ ಹೆಮ್ಮೆ. ಆಕರ್ಷಕ ವಾದ್ಯ ನುಡಿಸ್ತಾ ಇದ್ದಾರೆ, ಸೊಬಗನ್ನ ಹೆಚ್ಚಿಗೆ.